Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಆನಂದ ಹಾಗೆ ವಿಜಿ ಅವರೆಲ್ಲರೂ ಕೂಡ ಗೌರಿಗೆ ಹೇಳ್ತಾ ಇರ್ತಾರೆ, ಇವರು ಎಷ್ಟು ಒಳ್ಳೆಯವರು ಅಲ್ವಾ, ತುಂಬಾ ಒಳ್ಳೆಯವರು, ನಮ್ಮನ್ನು ಕಾಪಾಡೋದಕ್ಕೆ ಅಂತ ಬಂದಿದ್ದಾರೆ, ತುಂಬಾ ಒಳ್ಳೆಯವರು, ಮನೆಯವ್ರ ಥರನೇ ಇರ್ತಾರೆ ಅಂತ ಹೇಳಿ ಶಂಕರನ ಬಗ್ಗೆ ಹೇಳ್ತಾ ಇರ್ತಾರೆ. ಈ ಕಡೆ ಸುನಂದನೂ ಕೂಡ ಹೌದು gouri, ತುಂಬಾ ಒಳ್ಳೆಯವರು ಇವರು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅವಳಿಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ಯಾರೂ ಕೂಡ ಈ ಥರ ಹೊಂದ್ಕೊಳೋದಿಲ್ಲ, ಇವರು ನಮ್ಮ ಮನೆಯವ್ರಿಗಿಂತ ಹೆಚ್ಚಾಗಿ ಹೊಂದ್ಕೊಂಡು ನಮ್ಮ ಮನೇಲೇ ಇದ್ದಾರೆ ಅಂತ ಹೇಳಿ. ಹಾಗೆ ಈ ಕಡೆ ಗೌರಿಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಆ ಥರ ಹೇಳಬೇಕಾದ್ರೆ ಏನು ಅವ್ರೇನು ಭಾರಿ ಇದೆಲ್ಲ, ಸುಮ್ಮನೆ ಇರಿ ಅಪ್ಪ ಅಪ್ಪಾಜಿ ಅಮ್ಮ ಅಂತ ಹೇಳ್ಬಿಟ್ಟು ಆನಂದಂಗೆ ಹಾಗೆ ಸುನಂದಂಗೆ gouri ಬೈತಾ ಇರ್ತಾಳೆ. ಹಾಗೆ ಏನಿದು ಇವರು ಇಷ್ಟೊಂದು ಹೊಗಳುತ್ತಾರೆ ಅಲ್ಲ ಅಂತ ಹೇಳ್ಬಿಟ್ಟು gouri ಈ ಕಡೆ ತುಂಬಾ ಕಿರ್ಚ್ಕೊಂಡು ಸಿಟ್ಟು ಮಾಡ್ಕೊತಾ ಇರ್ತಾಳೆ. ಹಾಗೆ ಈ ಕಡೆ shankara ಹಾಗೆ gouri ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಅಂದರೆ ನಮ್ಮ ಮನೆಗೆ ಬಂದಿರೋದಕ್ಕೆ ಈ ಥರ ಏನಾದರೂ ಪ್ಲ್ಯಾನ್ ಮಾಡಿಕೊಂಡೆ ಬಂದಿದೀಯ ನೀನು, ಇಲ್ಲಾಂದರೆ ನೀನು ಸುಮ್ಮನೆ ನೀನು ನಮ್ಮ ಮನೆಗೆ ಬರೋನಲ್ಲ ಅಂತ ಹೇಳಿ gouri ಬೈತಾ ಇರ್ತಾಳೆ. ಹಾಗೆ ನೀನು ಯಾವುದೇ ಥರ ಮೋಸ ಮಾಡಿ ಹೋಗೋನು ನೀನು ಅಂತ ಹೇಳಿ gouri ಬೈದಾಗ, ನಾನಲ್ಲ ಮೋಸ್ಕರ, ನನ್ನ ಇಷ್ಟರಲ್ಲೇ ಇಲ್ಲ ಆ ಬುದ್ಧಿ ಎಲ್ಲ ನಿನಗಿರೋದು, ಮೋಸ ಮಾಡಿ ನನ್ನನ್ನು ಬಿಟ್ಟು ಬಂದಿರೋದು ನೀನು ಅಂತ ಹೇಳಿ gouri ಬೈತಾ ಇರ್ತಾಳೆ. ಹಾಗೆ ಈ ಕಡೆ ಸಂಜೆ ಎಲ್ಲರೂ ಊಟಕ್ಕೆ ಬಂದಬೇಕಾದ್ರೆ ಅವರನ್ನು ಕೂಡ ಊಟಕ್ಕೆ ಕರೀರಿ ಅಂತ ಹೇಳಿ ಈ ಕಡೆ ಸುನಂದ ಹೇಳಿದಾಗ ಹೌದು ಬನ್ನಿ ಅಂತ ಹೇಳಿದಾಗ ಶಂಕರನೂ ಕೂಡ ಬರ್ತಾನೆ. ಹಾಗೆ ಈ ಕಡೆ ರೌಡಿ ಬೇಬಿನೂ ಕೂಡ ನಿಮಗೆ ಎಷ್ಟು ಚೆನ್ನಾಗಿ ಇರುತ್ತೆ ನಮ್ಮನೆ ಊಟ ಅಂತ ಟೇಸ್ಟ್ ಮಾಡಿ ನೋಡಿ, ತುಂಬಾ ಸೂಪರಾಗಿರುತ್ತೆ ಊಟ ಅಂತ ಹೇಳಿ ಈ ಕಡೆ ರೌಡಿ ಬೇಬಿ ಹೇಳ್ತಾಳೆ. ಹಾಗೆ shankara ನನಗೂ ಅದೇ ಬೇಕಿರೋದು, ಇವತ್ತು ಒಂದು ಕೈ ನೋಡೇ ಬಿಡೋಣ ಅಂತ ಹೇಳಿಬಿಟ್ಟು ಶಂಕರನೇ ಊಟ ಹಾಕ್ಕೊಂಡು ತಿಂತಾನೆ. ಎಲ್ಲರೂ ಕೂಡ ಖುಷಿಯಿಂದ ಊಟ ಹಾಕಿ ಕೊಡ್ತಾರೆ. ಅವನು ಕೂಡ ತುಂಬಾ ಇಷ್ಟಪಟ್ಟು ಊಟ ತಿಂತಾನೆ. ತಿಂತಾ ಇರಬೇಕಾದ್ರೆ ಗೌರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಯಾರಂದರೆ ಡಾಕ್ಟರ್ ಫೋನ್ ಮಾಡಿರ್ತಾರೆ. gouri ಹಾಗೆ ಡಾಕ್ಟರ್ ಇಬ್ಬರು ತುಂಬಾ ಕ್ಲೋಸ್ ಫ್ರೆಂಡ್ ಆಗಿರ್ತಾರೆ. ಆದರೆ ಶಂಕರಂಗೆ ಗೊತ್ತಿರಲ್ಲ. ಈ ಕಡೆ ಗೌರಿಗೆ ಕಾಲ್ ಬಂದಿದ್ದ ತಕ್ಷಣವೇ ಅಮ್ಮ ಅಪ್ಪಾಜಿ ಡಾಕ್ಟರ್ ಫೋನ್ ಮಾಡ್ತಿದ್ದಾರೆ ಅಂತ ಹೇಳಿ ತುಂಬಾ ಖುಷಿಯಿಂದ ಫೋನ್ನ ಕೈಗೆ ತೊಗೊತಾಳೆ. ಹೌದಾ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಆನಂದ್ ಆಗಿರ್ಬೋದು, ಸುನಂದ್ ಆಗಿರ್ಬೋದು, ವಿಜಯ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಈ ಕಡೆ ಶಂಕರಂಗೆ ಕೋಪ ಬರ್ತಿರುತ್ತೆ. ಯಾಕಂದರೆ ಗಂಗಾ ಹೇಳಿದ ಮಾತು ಅವನಿಗೆ ನೆನಪಾಗ್ತಿರುತ್ತೆ. ಡಾಕ್ಟರ್ ಅವಳಿಗೂ ತುಂಬಾ ಇದಿದೆ.
ನೀವು ಅವಳನ್ನು ನಂಬಬೇಡಿ, ಅವಳದು ಅಲ್ಲ ಮಗು, ಅದು ಡಾಕ್ಟರ್ ಮಗು, ಅದು ಅವರಿಬ್ಬರಿಗೂ ಸೇರಿರೋ ಮಗು ಅಂತ ಹೇಳಿಬಿಟ್ಟು ಈ ಕಡೆ ಗಂಗಾ ತುಂಬಾ ಚಾಡಿ ಹೇಳಿರ್ತಾಳೆ. ಅದನ್ನು ನೆನೆಸ್ಕೊಬಿಟ್ಟು ಶಂಕರಂಗೆ ತುಂಬಾ ಕೋಪ ಬರುತ್ತೆ. ಈ ಕಡೆ gouri, ಅಯ್ಯೋ ಡಾಕ್ಟರ್ ಈಗ ಕಾಲ್ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವರಪ್ಪ ಅಮ್ಮಂಗೆ ಹೇಳ್ಕೊಂಡು ತುಂಬಾ ಖುಷಿಯಿಂದ ಇರ್ತಾಳೆ. ಹಾಗೆ ಈ ಕಡೆ ಶಂಕರಂಗೆ ಆವಾಗಲೇ ಗಂಗಾ ಹೇಳಿರ್ತಾಳಲ್ಲ ಆ ಮಾತೆಲ್ಲ ನೆನಪಾಗುತ್ತೆ. shankara ಅವರೇ, ನೀವು ನಂಬಿರೋದು ಮೋಸ ಹೋಗ್ತಿರೋದು ಆ gouri ಮಗು ಅಂತ ತಾನೇ, ಅದು gouri ಮಗು ಅಲ್ಲ, ಅದು gouri ಹಾಗೆ ಡಾಕ್ಟರ್ಗಿಬ್ಬರು ಮಗು ಆಗಿರುತ್ತೆ, ನೀವು ಅವ್ರನ್ನ ನಂಬಬೇಡಿ ಅಂತ ಹೇಳಿ ಈ ಕಡೆ ಗಂಗಾ ಹೇಳಿರ್ತಾಳೆ. ಅದನ್ನು shankara ನಂಬಿರ್ತಾನೆ. ಹಾಗೆ ಈ ಕಡೆ ಗಂಗಾ ಬಂದ್ಬಿಟ್ಟು ಒಬ್ಬರಿಗೆ ಕಾಲ್ ಮಾಡಿ ಶಂಕರನ ನಂಬರ್ ಕೊಟ್ಟು ಈ ನಂಬರ್ ಎಲ್ಲಿದೆ ಚೇಸ್ ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಭೈರಾದೇವಿನೂ ಕೂಡ ಕೇಳಿಸ್ಕೊಳ್ತಾ ಇರ್ತಾಳೆ. ಯಾಕಂದರೆ ಎಲ್ಲಿರೋದು, ಯಾರ ಮನೆಗೆ ಹೋಗಿದ್ದಾನೆ, ಎಲ್ಲಿದ್ದಾನೆ ಅಂತ ಹೇಳಿ ಈ ನಂಬರಿಂದ ನಾವು ಕಂಡುಹಿಡಿಬೇಕು ಅಂತ ಹೇಳಿ ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಈ ಕಡೆ ಆನಂದು ಕೂಡ ತುಂಬಾ ಸೂಪರಾಗಿತ್ತು ಊಟ, ಇವತ್ತು ನಾವು ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಈ ಕಡೆ gouri ಹಾಗೆ ಈ ಕಡೆ ಹೌದಾ ಅಪ್ಪಾಜಿ ಅಂತ ಹೇಳಿದಾಗ ಈ ಕಡೆ ಶಂಕರಂಗೆ ಚುರುಮುರಿ ಹಾಗೆ ಕೋಳಿ ಇಬ್ಬರೂ ಕೂಡ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಏನಣ್ಣ ಸೂಪರಾಗಿದೆಯಾ ಅಂತ ಹೇಳಿ ಕೇಳಿದಾಗ, ಏನೋ ಸೂಪರು, ಈ ಕಡೆ ಗಂಗಂಗೆ ಡಾಕ್ಟರ್ ಫೋನ್ ಮಾಡಿದರು, ನನಗೆ ಎಂಥ ದಿಗ್ಲಾಗ್ತಾಯಿತ್ತು ಕಣ್ರಲ್ಲ, ಸುಮ್ಮನೆ ಇಡ್ರಿ ಫೋನ ನೀವು ಅಂತ ಹೇಳಿ ಈ ಕಡೆ shankara ಹೇಳ್ತಾನೆ. ಆಗ ಈ ಕಡೆ ಕೋಳಿ ಚುರುಮುರಿ ಇಬ್ಬರು ಕೂಡ, ಅಣ್ಣ ಹಾಗೆಲ್ಲ ಏನು ಕನ್ಕೊಂತೀರಾ ನೀವು, ಯಾವತ್ತು ತಿಳ್ಕೊಂಡಲ್ಲೇ ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳಿ ಈ ಕಡೆ ಕೋಳಿ ಹಾಗೆ ಚುರುಮುರಿ ಇಬ್ಬರು ಕೂಡ ಹೇಳ್ತಾರೆ. ಆದರೆ ಈ ಕಡೆ shankara, ಇಲ್ಲ ಕಂಡ, ಅವತ್ತು ಗಂಗಾ ಹೇಳಿದ್ದೆಲ್ಲ ನೆನಪಾಯ್ತು, ಗಂಗಾ ಹೇಳಿದ್ಲಲ್ಲ ಅವತ್ತು ಅದು ಡಾಕ್ಟರ್ ಮಗು ಅಂತ ಹೇಳಿ, ನನಗೆ ಅದಕ್ಕೆ ಫೋನ್ ಮಾಡಿದ ತಕ್ಷಣವೇ ತುಂಬಾ ಕೋಪ ಬಂತು ಕಂಡ ಅಂತ ಹೇಳಿ ಈ ಕಡೆ ಕೋಳಿ ಚುರುಮುರಿ ಕೈಲಿ shankara ಹೇಳ್ತಾ ಇರ್ತಾನೆ. ಈ ಕಡೆ ವಿಜಿನೂ ಕೂಡ ಬರ್ತಾಳೆ. ವಿಜಿಗೆ ಹೇಳ್ತಾಳೆ, ವಿಜಿ ಅವರೇ ನೀವು ಹೇಳಿದ್ದಕ್ಕೆ ನಾನು ಈ ಮನೆಗೆ ಬಂದಿರೋದು ಅಂತ. ಹಾಗೆ ಈ ಕಡೆ gouri ಮತ್ತು shankara ಇಬ್ಬರು ಕೂಡ ಆಫೀಸಿಗೆ ಹೋಗೋಕ್ಕೆ gouri ಹೊರಟಾಗ ಹೋಗಿ ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಇಬ್ಬರಿಗೂ ಕೂಡ ನೆನಪಾಗುತ್ತೆ, ಇದೇನಿದು ಒಬ್ಬರು ಇಬ್ಬರು ಒಟ್ಟಿಗೆ ಒಂದೇ ಥರ ಹೇಳ್ತಿದ್ದೀವಲ್ಲ ಅಂತ ಹೇಳಿ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗೆ ಈ ಕಡೆ ವಿಜಿ ಮತ್ತು ಆನಂದ್ ಇಬ್ಬರು ಕೂಡ, ನೋಡಿದ್ಯಾ ನಮ್ಮ ಪ್ಲ್ಯಾನ್ ಎಲ್ಲ ವರ್ಕೌಟ್ ಆಗ್ತಿದೆ, ಇವರು ದೂರ ದೂರ ಇದ್ದರೆ ಯಾವತ್ತೂ ಒಂದಾಗೋಕ್ಕೆ ಸಾಧ್ಯನೇ ಇಲ್ಲ, ಇವ್ರನ್ನ ಈ ಥರ ಹತ್ರದಿಂದ ಇದ್ರೇ ಕೂಡ ಇವರು ಒಂದಾಗೋಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ ವಿಜಿ ಹಾಗೆ ಆನಂದ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ವಿಜಿ ಇದ್ದವಳು, ಹೌದಪ್ಪಾಜಿ ನಮ್ಮ ಪ್ಲ್ಯಾನ್ ಎಲ್ಲ ವರ್ಕ್ ಆಗ್ತಾಯಿದೆ ಅಂತ ಹೇಳಿ ಈ ಕಡೆ ವಿಜಿನೂ ಕೂಡ ಹೇಳ್ತಾಳೆ. ಈ ಕಡೆ ಸುನಂದ ಬಂದುಬಿಟ್ಟು, ಏನಿದು ಇವರು ಒಂದೇ ಥರ ಮಾತಾಡ್ತಾ ಇದ್ದೀರಲ್ಲ, ನೀವು ಅವಾಗಲೇ ಹೇಳಿದ್ದೇನು, ನೀವು ಏನೋ ನಮ್ಮ ಮನೆಯವರು ಅಂತಲೇ ಈ ಥರ ಮಾತಾಡ್ತಿದ್ದೀರಲ್ಲ, ನಮ್ಮ ಮನೆಯವರಲ್ಲಿ ಒಬ್ಬರು ಅಂತಲೇ ಅಂದ್ಕೊಂಡು ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಈ ಕಡೆ ಸುನಂದ ಕೇಳ್ತಾಳೆ. ಆಗ ಈ ಕಡೆ shankara ಇದ್ದನು, ಹ್ಞೂ ನಮ್ಮ ಮನೆಯಲ್ಲಿ ಒಬ್ಬರು ಕೆಲಸದವರಿದ್ದರು, ನಾವು ಅವರಿಗೆ ಅಮ್ಮವರೇ ಅಂತಲೇ ಕರಿತಿದ್ದಿದ್ದು, ಹಾಗಾಗಿ ಅದೇ ಥರ ಅಂದ್ಕೊಂಡ್ವಿ ಅಂತ ಹೇಳಿದಾಗ ಇವಳು ತುಂಬಾ ಆಶ್ಚರ್ಯದಿಂದ ನೋಡ್ತಾಳೆ. ಈ ಕಡೆ ಇವನು ಕೂಡ ತುಂಬಾ ಖುಷಿಯಿಂದ ಏನಾದರೂ ಸುಳ್ಳು ಹೇಳಬೇಕಲ್ಲ, ತಪ್ಪಿಸ್ಕೋಬೇಕಲ್ಲ ಅಂತ ಹೇಳಿ ಈ ಕಡೆ ಸುನಂದಂಗೆ ಏನಾದರೂ ಒಂದು ಸುಳ್ಳು ಹೇಳ್ತಾನೆ ಇರ್ತಾನೆ. ಈ ಕಡೆ ಗೌರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏನಿದು, ನಾನು ಎಷ್ಟೇ ದೂರ ಇರೋಕ್ಕೆ ಪ್ರಯತ್ನ ಪಟ್ಟರು shankara ಅವ್ರನಿಗೆ ಹತ್ರ ಆಗೋಕ್ಕೆ ಹೋಗ್ತಾ ಇದ್ದೀನಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅವಳಿಗೂ ಕೂಡ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಈ ಕಡೆ ಆನಂದ್ ಹಾಗೆ ವಿಜಿನೂ ಕೂಡ, ನೋಡಿದ್ಯಾ ಇವರು ಹತ್ರ ಇದ್ದರೆ ಎಷ್ಟು ಬೇಗ ಒಂದಾಗ್ತಾರೆ ಅಂತ, ದೂರ ಇದ್ದರೆ ಇಬ್ರಿಗೂ ಸಿಟ್ಟು ಬರ್ತಾ ಇರುತ್ತೆ ಅಂತ ಹೇಳಿ ಈ ಕಡೆ ಆನಂದ್ ಹಾಗೆ ವಿಜ್ಜಿ ಮಾತಾಡ್ತಾ ಇರ್ತಾರೆ. ಹಾಗೆ ಈಗ ಕೋಳಿ ಚರ್ಮುರಿ ಎಲ್ಪ್ ಬೇಕಲ್ಲ ನಮಗೆ, ಅವರಿಗೆ ಕಾಲ್ ಮಾಡೋ ಬರೋದಕ್ಕೆ ಹೇಳು ಅಂತ ಹೇಳಿ ಆನಂದ್ ಹೇಳ್ತಾನೆ. ಈ ಕಡೆ ಕೋಳಿ ಹಾಗೆ ಚರ್ಮುರಿ ಇಬ್ಬರು ಕೂಡ ಬರ್ತಾರೆ. ಬಂದು ನಾವೆಲ್ಲ ಸರಿ ಮಾಡ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಆನಂದ್ಗೆ ಹೇಳ್ತಾನೆ. ಹಾಗೆ ಈ ಕಡೆ ಪಾರ್ವತಿನೂ ಕೂಡ ಆ ಕಡೆ ಈ ಕಡೆ ಓಡಾಡಿಕೊಂಡು ಮನೇಲಿ ಇರ್ತಾಳೆ. ಅಯ್ಯೋ, ನಾನು ಒಂದು ಫೋಟೋ ಮಾಡೋಕೆ ಕೊಟ್ಟಿದ್ನಲ್ಲ, ಯಾವ ನೀವು ಫೋಟೋನೇ ತರಲಿಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅಷ್ಟರಲ್ಲೇ ಇಬ್ಬರು ಬರ್ತಾರೆ. ಏನಲ್ಲ ಇದು, ಹೇಳ್ದಲೆ ಕೇಳ್ದಲೆ ಒಳಗಡೆ ಬರ್ತಾ ಇದ್ದೀರಾ, ಹೋಗ್ರಲ್ಲ ಹೊರಕ್ಕೆ ಅಂತ ಹೇಳಿ ಈ ಕಡೆ ಪಾರ್ವತಿ ಬೈತಾಳೆ. ಅದಕ್ಕೆಲ್ಲ ಕಂಡ್ರವ ನಾವು ಬಂದಿದ್ದು, ನಾವು ನೀವು ಫೋಟೋ ಕೊಟ್ಟಿದ್ರಲ್ಲ, ಆರ್ಡರ್ ಮಾಡಿದ್ರಲ್ಲ, ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ, ಅದನ್ನು ತೊಗೊಬಂದ್ವಿ ಅಂತ ಹೇಳಿ ಪಾರ್ವತಿಗೆ ಹೇಳ್ತಾರೆ. ಈ ಕಡೆ ಭೈರಾದೇವಿ ನನ್ನ ಫೋಟೋನೇ ಇರಬೇಕೇನೋ ಅಂತ ತುಂಬಾ ಖುಷಿಯಿಂದ ಒಂಥರ ಗತ್ತಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಪಾರ್ವತಿ ತೊಗೊಬನ್ನಿ ಈ ಕಡೆ ಅಂತ ಹೇಳಿ ಹೇಳಿದಾಗ ಅವರು ಕೂಡ ಫೋಟೋನೇ ತೊಗೊಂಬರ್ತಾರೆ. ಹಾಗೆ ಈ ಕಡೆ ಭೈರಾದೇವಿಗೂ, ಅಕ್ಕ ಅದು ಯಾವ ಥರ ಇದೆ ಗೊತ್ತಾ ಫೋಟೋ, ನೀವು ನೋಡಿದ್ರೆ ತುಂಬಾ ಖುಷಿ ಪಡ್ತೀರಾ ಅಂತ ಹೇಳಿ ಭೈರಾದೇವಿಗೆ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಭೈರಾದೇವಿ ನಂದೇ ಇರ್ಬೋದು ಫೋಟೋ ಅಂತ ಹೇಳಿ ತುಂಬಾ ಗತ್ತಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ ಫೋಟೋನ ಪಾರ್ವತಿ ಕೈಲಿ ಇಸ್ಕೊಂಡು, ಪಂಕು ನೋಡಮ್ಮ ಇಲ್ಲಿ ಎಷ್ಟು ದೊಡ್ಡ ಫೋಟೋ ಇದೆ, ನೀನು ನೋಡಿದರೆ ಹಂಗೆ ಇದಾಗಿ ಕರ್ಗೋಗ್ಬಿಡ್ತೀಯ ಅಂಥ ಫೋಟೋ ಮಾಡ್ಸೋಕೆ ಕೇಳಿದ್ದೀನಿ ನಾನು ಅಂತ ಹೇಳಿ ಈ ಕಡೆ ಪಾರ್ವತಿ ತುಂಬಾ ಖುಷಿಯಿಂದ ಇರ್ತಾಳೆ. ಸರಿ ಅಮ್ಮವರೇ, ಹಾಗಿದ್ದರೆ ಫೋಟೋನ ಓಪನ್ ಮಾಡಿ ಅಂತ ಹೇಳಿ ಈ ಕಡೆ ಪಂಕು ಹೇಳ್ತಾಳೆ. ಇದೇನಿದು ಇಷ್ಟೊಂದು ಪೇಪರ್ನೆಲ್ಲ ಸುತ್ತಬಿಟ್ಟಿದ್ದಾರಲ್ಲ ಅಂತ ಹೇಳಿ ಪಂಕು ಹೇಳ್ತಾ ಇರ್ತಾಳೆ. ಈ ಕಡೆ ಗತ್ತಲ್ಲಿ ಭೈರಾದೇವಿ ನಂದೇ ಫೋಟೋ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಆದರೆ ಫೋಟೋನ ಓಪನ್ ಮಾಡಿದ ತಕ್ಷಣವೇ ಪಾರ್ವತಿ ಮುಖದಲ್ಲಿ ತುಂಬಾ ಆಶ್ಚರ್ಯ ಆಗುತ್ತೆ. ಫೋಟೋ ನೋಡಿ ಹಾಗೆ ನಿಂತ್ಕೊತಾಳೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.